Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಸೂಪರ್ ಆಗಿದ್ದೀರಾ ಅಂತ ತಿಳ್ಕೊಂತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಗೃಹಲಕ್ಷ್ಮಿ ಯೋಜನೆಯ 23ನೇ ಕಂತಿನ ಹಣ ಬಿಡುಗಡೆ ಯಾವಾಗ ಅಂತ ಎಲ್ಲ ಫಲಾನುಭವಿಗಳು ಕೂಡ ಕ್ವಶನನ್ನು ಕೇಳ್ತಾ ಇದ್ರೆ, ಸೊ ಇದಕ್ಕೆ ಒಂದು ತೆರೆ ಬಿದ್ದಂತಾಗಿದೆ ಅಂತಲೇ ಹೇಳ್ಬೋದು. ಸೊ ಈ ಒಂದು 23ನೇ ಕಂತಿನ ಹಣ ಯಾವಾಗ ಬಿಡುಗಡೆ ಆಗುತ್ತೆ ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಸೊ ನಿನ್ನೆ ಯಾರೆಲ್ಲ ವಿಡಿಯೋನ ನೋಡಿಲ್ಲ, ಸೊ ಹೋಗ್ಬಿಟ್ಟು ಕಂಪಲ್ಸರಿಯಾಗಿ ನೀವು ವಿಡಿಯೋನ ನೋಡಿ. ಏಕೆ ಅಂತಂದರೆ ಅನ್ನಭಾಗ್ಯ ಯೋಜನೆಗೆ ಸಂಬಂಧಪಟ್ಟಂತೆ ಮಾಹಿತಿಗಳನ್ನು ಕೊಟ್ಟಿದ್ದೀನಿ. ಇದ್ರ ಜೊತೆಗೆ 75 ವರ್ಷ ಮೇಲ್ಪಟ್ಟವ್ರಿಗೆ ಏನು ಅನ್ನ ಸುವಿಧಾ ಯೋಜನೆಯ ಮುಖಾಂತರ ಮನೆ ಬಾಗಿಲಿಗೆ ಇಲ್ಲಿ ಅಕ್ಕಿ ಒಂದು ರೇಷನನ್ನು ಒದಗಿಸ್ತಾ ಇದ್ದಾರೆ ಸರ್ಕಾರದ ಕಡೆಯಿಂದ. ಸೊ ಇದ್ರ ಬಗ್ಗೆ ನಿಮಗೆ ಏನನ್ಸುತ್ತೆ ಅನ್ನೋದನ್ನ ಕಂಪ್ಲೀಟಾಗಿ ಕಮೆಂಟ್ ಮೂಲಕ ತಿಳಿಸಿ. ಏಕೆಂತಂದರೆ ಅದ್ರ ಬಗ್ಗೆ ಎಕ್ಸ್ಪ್ಲೈನ್ ಮಾಡಿದ್ದೀನಿ ಲಾಸ್ಟ್ ವಿಡಿಯೋದಲ್ಲಿ. ಸೊ ಮಿಸ್ ಮಾಡದೆ ನೋಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಈ ಒಂದು ವಿಡಿಯೋದಲ್ಲಿ ಇವತ್ತು 23ನೇ ಕಂತಿನ ಹಣ ಯಾವಾಗ ಬಿಡುಗಡೆ ಆಗುತ್ತೆ, ಸೊ ಬಿಡುಗಡೆ ಆಗಿಲ್ಲ, ನಮ್ಮ ಖಾತೆಗೆ ಬಂದಿಲ್ಲ ಅಂತ ಅತಿ ಹೆಚ್ಚು ಫಲಾನುಭವಿಗಳು ಇಲ್ಲಿ ಕೇಳ್ತಾನೆ ಇದ್ದೀರಾ. ಇದ್ರ ಜೊತೆಗೆ ಒಬ್ಬರು ಕಮೆಂಟನ್ನು ಹಾಕಿದ್ರು ನೋಡಿದ್ದೀನಿ, ಒಂದು 4ರಿಂದ 5 ತಿಂಗಳು ಹಣ ಅವರಿಗೆ ಪೆಂಡಿಂಗ್ ಉಳ್ಕೊಂಡಿದೆ. ಸೊ ನಿಮಗೆ ನಾನು ಹೇಳೋದಕ್ಕೆ ಇಷ್ಟಪಡೋದು ಒಂದೇ ಮಾತು ಅಂತ ಅಂದರೆ, ಒಂದು ತಿಂಗಳು ಅಥವಾ 2 ತಿಂಗಳ ಹಣ ಪೆಂಡಿಂಗ್ ಉಳ್ಕೊಂಡ್ರೆ ಓಕೆ, ಏಕೆ ಅಂತಂದರೆ ನೆಕ್ಸ್ಟ್ ಬಿಡುಗಡೆ ಮಾಡಿದಾಗ ಅವರು ಸೇರಿಸ್ಬಿಟ್ಟು ಹಣವನ್ನು ಕೊಡ್ತಾರೆ. ಬಟ್ ನಿಮಗೆ 4ರಿಂದ 5 ತಿಂಗಳ ಹಣ ಪೆಂಡಿಂಗ್ ಉಳ್ಕೊಂಡಿದೆ ಅಂತ ಅಂದರೆ ನೀವು ಮಿಸ್ ಮಾಡದೆ ನಿಮ್ಮ ಸ್ಟೇಟಸನ್ನು ಚೆಕ್ ಮಾಡಿಸಿ ನೋಡಿ, ಏನು ಪ್ರಾಬ್ಲಮ್ ಆಗಿದೆ ಅಂತ ತಿಳ್ಕೊಳ್ಳಿ. ಇದ್ರ ಜೊತೆಗೆ ಅಲ್ಲಿ ಸೈಬರ್ ಸೆಂಟರ್ ಅವರು ಏನಾದರೂ ಹೇಳಿದ್ರು ಅಂತ ಅಂದರೆ ನೀವು ಮತ್ತೆ ನೆಕ್ಸ್ಟು ಮಹಿಳಾ ಹಾಗೂ ಮಕ್ಕಳ ಅಭಿವೃದ್ಧಿ ಕಲ್ಯಾಣ ಇಲಾಖೆಗೆ ಹೋಗ್ಬಿಟ್ಟು ಅದಕ್ಕೆ ಏನೊಂದು ಸೊಲ್ಯೂಷನನ್ನು ಹುಡುಕಬೇಕು. ಆ ರೀತಿಯಾಗಿ ನೀವು ಸಾಲ್ವ್ ಮಾಡ್ಕೊಂಡ್ರೇ ನಿಮಗೆ ಗೃಹಲಕ್ಷ್ಮಿ ಹಣವನ್ನು ಪಡೆಯೋದಕ್ಕೆ ಆಗುವಂಥದ್ದು. ಸೊ ನಮಗೆ 22ನೇ ಕಂತಿನ ಹಣ ಬಂದಿಲ್ಲ, ಜೊತೆಗೆ ನೋಡಿ ಇಲ್ಲಿ 4-5 ತಿಂಗಳಿಂದ ಹಣ ಪೆಂಡಿಂಗ್ ಅಂತ ತೋರಿಸ್ತಾ ಇದೆ ನಮ್ಮ ಸ್ಟೇಟಸ್ ಅಂತ ಹೇಳಿದ್ರು. ಸೊ ಅದು ಸ್ಕ್ರೀನ್ಶಾಟ್ ಕೂಡ ಹಾಕಿದ್ದಾರೆ. ಯಾಕೆಂತಂದರೆ ನಾವೆಲ್ಲ ಹಣವನ್ನು ರಿಸೀವ್ ಮಾಡ್ಕೊಂಡಿದ್ದೀವಿ. ಏಕೆ ನಾನು ಆಲ್ರೆಡಿ ನಿಮಗೆ ಶೇರ್ ಮಾಡಿದ್ದೀನಿ, ನನ್ನ ಖಾತೆಗೂ ಕೂಡ ಹಣ ಬಂದು ಜಮಾ ಆಗಿದೆ 2022ನೇ ಕಂತಿನ ಹಣ. ಅದು ಯಾವಾಗ ಅಂತಂದರೆ ಅಕ್ಟೋಬರ್ 18ನೇ ತಾರೀಕು ಮೇ ಬಿ ಬಂದು ಜಮಾ ಆಗಿರುವಂಥದ್ದು. ಸೊ ಹಾಗಾಗಿ ಹೇಳ್ತಾ ಇದ್ದೀನಿ, ಹಣ ಜಮಾ ಆಗಿದೆ ಕೆಲವೊಬ್ಬರಿಗೆ. ಇನ್ನು ಕೆಲವೊಂದು ಕಡೆ ಫಲಾನುಭವಿಗಳಿಗೆ ಏನಾಗ್ಬಿಟ್ಟಿದೆ, 4-5 ತಿಂಗಳಿಂದ ಹಣ ಬಂದಿಲ್ಲ ಅಂತ ಆಲ್ಮೋಸ್ಟ್ CM ಅವ್ರಿಗೂ ಕೂಡ ಇಲ್ಲಿ ಕಂಪ್ಲೇಂಟನ್ನು ಮಾಡಿದ್ದಾರೆ. ಸೊ ಕಂಪ್ಲೇಂಟ್ ಮಾಡಿದ ತಕ್ಷಣವೇ ನಿಮಗೆಲ್ಲನೂ ಕೂಡ ಸಾಲ್ವ್ ಆಗಲ್ಲ. ನಿಮ್ಮ ಸ್ಟೇಟಸ್ಸು ಜೊತೆಗೆ ನಿಮಗಿರುವಂತಹ ಪ್ರಾಬ್ಲಮನ್ನು ಸರ್ಕಾರ ಬಂದು ಸಾಲ್ವ್ ಮಾಡುತ್ತಾ ಚಾನ್ಸೇ ಇಲ್ಲ, ನಾವೇನೇ ಸಾಲ್ವ್ ಮಾಡ್ಕೋಬೇಕು. ಹಣ ಪಡೆದುಕೊಳ್ಬೇಕು ಅಂತ ಅಂದ್ಕೊಳ್ಳೋರು ಈ ರೀತಿಯಾದಂತಹ ಪ್ರಾಬ್ಲಮ್ಗಳನ್ನು ಮೊದಲು ನೀವು ಸಾಲ್ವ್ ಮಾಡ್ಕೊಳ್ಳಿ. The next 23ನೇ ಕಂತಿನ ಹಣ ಕೂಡ ಬಿಡುಗಡೆ ಆದಾಗ ಬಂದು ನಿಮ್ಮ ಖಾತೆಗೆ ಖಂಡಿತವಾಗ್ಲೂ ಕೂಡ ಜಮಾ ಆಗುತ್ತೆ. ಏನು ಪ್ರಾಬ್ಲಮ್ ಅನ್ನೋದನ್ನು ನೀವು ಖಂಡಿತವಾಗ್ಲೂ ಪರಿಶೀಲನೆ ಮಾಡಲೇಬೇಕು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. The next ಇವಾಗ ಗೃಹಲಕ್ಷ್ಮಿ ಯೋಜನೆ 23ನೇ ಕಂತಿನ ಹಣ ಯಾವಾಗ ಬಿಡುಗಡೆ ಆಗುತ್ತೆ ಅಂತ ಅಂದರೆ ನಿಮ್ಮೆಲ್ರಿಗೂ ಕೂಡ ತಿಳಿದಿರೋ ಹಾಗೆ ನವೆಂಬರ್ ಅಂತ ಅಂದರೆ ಇದೇ ತಿಂಗಳ 19ನೇ ತಾರೀಕು ಸುವರ್ಣ ಮಹೋತ್ಸವ ಏನಿದೆ, ಸೊ ಇಂದಿರಾ ಗಾಂಧಿ ಅವ್ರದ್ದು ಹುಟ್ಟಿದ ದಿನ, ಆವಾಗ ಅಂಗನವಾಡಿಯನ್ನು ಸ್ಟಾರ್ಟ್ ಮಾಡಿದ್ರು ಅಲ್ವಾ. ಸೊ ಅಂಗನವಾಡಿ ಸ್ಟಾರ್ಟ್ ಆಗಿ 50 ವರ್ಷಗಳು ಕಂಪ್ಲೀಟ್ ಆದ ಕಾರಣಕ್ಕಾಗಿ ಇಲ್ಲಿ ಸುವರ್ಣ ಮಹೋತ್ಸವವನ್ನು ಮಾಡ್ತಾ ಇರುವಂಥದ್ದು. ಇದ್ರ ಜೊತೆಗೆ ಅಕ್ಕ ಪಡೆಗೂ ಕೂಡ ಇಲ್ಲಿ ಚಾಲನೆಯನ್ನು ಕೊಡ್ತಾ ಇದ್ದಾರೆ. ಇದ್ರ ಜೊತೆಗೆ ಮೇಯ್ನ್ ಬಂದ್ಬಿಟ್ಟು ಗೃಹಲಕ್ಷ್ಮಿ ವಿವಿಧೋದ್ದೇಶ ಸಂಘವನ್ನು ಪ್ರಾರಂಭ ಮಾಡ್ತಾ ಇದ್ದಾರೆ. ಇದರಲ್ಲಿ 25,000ದಿಂದ 3 ಲಕ್ಷದವರೆಗೂ ಕೂಡ ನೀವು ಲೋನ್ ಹಣವನ್ನು ಪಡೆದುಕೋಬಹುದು. ಅದು ನೀವು ಮೇಯ್ನ್ ಗೃಹಲಕ್ಷ್ಮಿ ಯೋಜನೆಯ ಫಲಾನುಭವಿಗಳು ಆಗಿರಲೇಬೇಕಾಗುತ್ತೆ. ಸೊ APL card ಅವರು ಕೂಡ ಅಪ್ಲೈ ಮಾಡ್ಬೋದಾ ಅಂತ ಚಾನ್ಸೇ ಇಲ್ಲ. ಬರೀ BPL card, Antyodaya card ಏನು ಗೃಹಲಕ್ಷ್ಮಿ ಹಣವನ್ನು ಪಡೆದುಕೊಳ್ತಾ ಇದ್ದೀರಾ, ನೀವು ಆರಾಮಾಗಿ ಇಲ್ಲಿ ಲೋನನ್ನು ಪಡೆದುಕೋಬಹುದು. ಅದರ ಒಂದು ಪ್ರೊಸೀಜರ್ ಯಾವ ರೀತಿ ಅಂತ ಇವಾಗ ಏನು 19ನೇ ತಾರೀಕು ಒಂದು ಚಾಲನೆಯನ್ನು ನೀಡ್ತಾರೆ ಅಲ್ವಾ ಸಂಘಕ್ಕೆ. ಸೊ ಆನಂತರ ಎಲ್ಲನೂ ಕೂಡ ಕಂಪ್ಲೀಟಾಗಿ ತಿಳಿಸ್ಕೊಡ್ತಾರೆ. ಏನೋ ಫೋನ್ ಪೇ ಮಾಡಬೇಕು ಅನ್ನೋ ರೀತಿಯಾಗಿ ಮಾಹಿತಿ ಕೇಳಿ ಬರ್ತಾ ಇರುವಂಥದ್ದು. ಅದು ಎಲ್ಲಿ ಹೋಗಿ ಏನು ಮಾಡಬೇಕಾಗುತ್ತೆ ಅನ್ನೋದ್ರ ಬಗ್ಗೆ ಮಾಹಿತಿ ಕೊಡ್ತಾರೆ. ಇಲ್ಲಿ ಕೊಟ್ಟಿರೋ ಮಾಹಿತಿ ಏನಂತ ಅಂದರೆ ಪ್ರತ್ಯೇಕವಾಗಿ ಕೆನರಾ ಬ್ಯಾಂಕಲ್ಲಿ ಅಕೌಂಟನ್ನು ಓಪನ್ ಮಾಡಬೇಕು ಅಂತ. ಸೊ ಆಲ್ರೆಡಿ ನಿಮ್ದು ಏನಾದರೂ ಒಂದು ಅಕೌಂಟ್ ಇತ್ತು ಅಂತ ಅಂದರೂ ಕೂಡ ಅದನ್ನು ಇಲ್ಲಿ ಯೂಸ್ ಮಾಡೋ ಹಾಗಿಲ್ಲ. ಸೊ ಇದಕ್ಕೆ ಅಂತಲೇ ಏನು ಮಾಡಬೇಕಾಗುತ್ತೆ, ನೀವು ಮತ್ತೆ ಒಂದು ಸಲ ಅಕೌಂಟನ್ನು ಓಪನ್ ಮಾಡಲೇಬೇಕಾಗುತ್ತೆ. ಅದೇ ನೆಕ್ಸ್ಟ್ ಇಲ್ಲಿ 2000ವನ್ನು ಕೊಟ್ಬಿಟ್ಟು ನೀವು ಹಣವನ್ನು ಡೆಪಾಸಿಟ್ ಮಾಡಿ ನೀವು ಇಲ್ಲಿ ವಿವಿಧೋದ್ದೇಶ ಸಹಕಾರ ಸಂಘಕ್ಕೆ ಇಲ್ಲಿ ಸೇರ್ಕೋಬೇಕಾಗುತ್ತೆ. ಆನಂತರ ಪ್ರತಿ ತಿಂಗಳು ಕೂಡ ಇಷ್ಟಿಷ್ಟು ಅಂತ ಅಂದರೆ ಅವ್ರು ಏನು ಮಿನಿಮಮ್ ಅಮೌಂಟನ್ನು ಫಿಕ್ಸ್ ಮಾಡ್ತಾರೆ. ಸೊ ಆ ರೀತಿಯಾಗಿ ಹಣವನ್ನು ಕಟ್ಬೋದು. ಸೊ ಈ ಒಂದು ವಿವಿಧೋದ್ದೇಶ ಗೃಹಲಕ್ಷ್ಮಿ ಸಂಘ ಏನಿದೆ, ಸೊ ಒಂದು ಬಡತನದಲ್ಲಿರುವಂತಹ ಮಹಿಳೆಯರಿಗೆ ಯಾವುದಾದ್ರೂ ಒಂದು ವ್ಯವಹಾರ ಮಾಡೋದಕ್ಕೆ ಆಗಿರ್ಬೋದು, ಪ್ರತಿಯೊಂದಕ್ಕೂ ಕೂಡ ಇಲ್ಲಿ ಯೂಸ್ ಆಗುತ್ತೆ. ಸೊ ಇದರ ಉಪಯೋಗವನ್ನು ಎಲ್ಲರೂ ಕೂಡ ಪಡೆದುಕೊಳ್ಳಿ. ಯಾಕೆಂತಂದರೆ ಇವಾಗ ಆಲ್ಮೋಸ್ಟ್ 2000 ಜನ ಆಲ್ರೆಡಿ ಲಾಗಿನ್ ಆಗಿದ್ದಾರೆ ಅಂತ ಅಂದರು. ಸೊ ಅದು ಯಾವ ರೀತಿ ಆಗಿದ್ದಾರೆ ಅನ್ನೋದ್ರ ಬಗ್ಗೆ ಇನ್ನೂ ಕೂಡ ಕನ್ಫರ್ಮೇಷನ್ ಇಲ್ಲ. ಬಟ್ ಅವರು ಕೊಡುವಂಥ 2000 ಹಣವನ್ನು ಕಂಪಲ್ಸರಿಯಾಗಿ ಪ್ರತಿ ತಿಂಗಳು ಕೊಟ್ಟರೆ ನಮ್ಮ ಫಲಾನುಭವಿಗಳು ಖುಷಿಯಿಂದ ಆ ಒಂದು ಸೇವಿಂಗ್ಸನ್ನು ಮಾಡ್ಕೊಳ್ತಾರೆ. ಸೊ ಸರ್ಕಾರ ಹಣ ಕೊಡದೆ ಇಲ್ಲಿ ಸೇರ್ಕೊಳ್ಳಿ ಅಂತ ಅಂದರೆ ಯಾರು ತಾನೇ ಸೇರ್ಕೊಳ್ಳೋದಕ್ಕೆ ಇಷ್ಟಪಡ್ತಾರೆ ಅಲ್ವಾ? ಮನೆಯಿಂದ ಸ್ವಂತ ದುಡ್ಡನ್ನು ಕಟ್ಟೋದಕ್ಕೆ ಯಾರೂ ಕೂಡ ಇಷ್ಟಪಡೋದಿಲ್ಲ. ಸೊ ಹಾಗಾಗಿ ಇವಾಗ 19ಕ್ಕೆ ಇದನ್ನು ಸ್ಟಾರ್ಟ್ ಮಾಡಿದ್ಮೇಲೆ 20ನೇ ತಾರೀಕಿಂದ ಹಣ ಜಮಾ ಮಾಡುವಂತಹ ಚಾನ್ಸಸ್ ಇದೆ ಅಂತ ಎಲ್ಲ ಕಡೆ ನ್ಯೂಸ್ ಹರಿದಾಡ್ತಾ ಇರುವಂಥದ್ದು. ಸೊ ಖಂಡಿತವಾಗ್ಲೂ ಕೂಡ ಜಮಾ ಮಾಡೇ ಮಾಡ್ತಾರೆ. ಇಲ್ಲಿ ಸಂಘವನ್ನು ಓಪನ್ ಮಾಡಿದ ತಕ್ಷಣ ಎಲ್ಲ ಮಹಿಳೆಯರು ಸೇರ್ಕೊಳ್ಳಿ ಅಂತ ಏನು ಮಾಡ್ತಾರೆ, ಹಣವನ್ನು 19ನೇ ತಾರೀಕಿನ ನಂತರ ಇಲ್ಲಿ ಬಿಡುಗಡೆ ಮಾಡೋದಾಗಿ ಮಾಹಿತಿ ಬರ್ತಾ ಇದೆ ಅಂತಲೇ ಹೇಳ್ಬೋದು. ಸೊ ಈ ಒಂದು ಮಾಹಿತಿ ಇಷ್ಟ ಆಗಿದೆ ಅಂತ ತಿಳ್ಕೊಂಡು, ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Thank you for watching. Follow for more.